ಎಸ್ ಕೆ ನ್ಯೂಸ್ ಡಿಜಿಟಲ್ ಸುದ್ದಿವಾಹಿನಿಗೆ ಸ್ವಾಗತ ಶ್ರೀ ಶ್ರೀ ದ್ರೌಪದಮ್ಮ ಕರಡ ಮಹೋತ್ಸವ ಮರವೆ ಮನೆಗೆ ನಾವು ಮತ್ತು ನಮ್ಮೆಲ್ಲರ ನಾಯಕರ ತಂಡ ಇದು ಮೂರನೇ ವರ್ಷ ನಾಲ್ಕನೇ ವರ್ಷ ನಿಮ್ ಜೊತೆ ನಾವು ಈ ಹಬ್ಬವನ್ನು ಆಚರಿಸ್ತಾ ಇದೀವಿ ಇದಕ್ಕೆ ಸಹಕರಿಸಿ ಆಸೀನರಾಗಿರ್ತಕ್ಕಂಥ ನಮ್ಮ ಜೆ ಡಿ ಎಸ್ ಪಕ್ಷದ ತಮಿಳು ಕಾರ್ಯದರ್ಶಿಗಳು ಗೌರವಾನ್ವಿತ ಶ್ರೀ ಗಜಪತಿ ರೆಡ್ಡಿ ಅನ್ನೋರೆ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾದಂತಹ ನಮ್ಮ ಅಣ್ಣನ ಸಮಾನರಾದ ಶ್ರೀ ಸಮೇಗೌಡ್ರನ್ನವರೇ ಮತ್ತೋರ್ವ ನಮ್ಮ ಅಣ್ಣನ ಸಮಾನರಾದ ರಾಜಕೀಯ ಚತುರನರು ಖ್ಯಾತ ವಕೀಲರು ಆಗಿರ್ತಕ್ಕಂಥ ಶ್ರೀನಿವಾಸ ರೆಡ್ಡಿ ಅನ್ನವರೇ ಅದೇ ತರ ವೇದಿಕೆಯಲ್ಲಿ ಆಸೀನರಾಗಿರ್ತಕ್ಕಂಥ ಶಂಕರನ್ ಅವರೇ ಶೇಖರನ್ನವರೇ ವರ್ಧನ್ ಅವರೇ ಅವರೇ ಲಕ್ಷ್ಮನಾರಾಯಣನ್ ಅವರೇ ನಾಗಾರ್ಜುನ ಅವರೇ ಮಾರುಕೊಂಡವ್ರೆ ಬಾಬನ್ ಅವರೇ ಸಿ ಎಸ್ ಆರ್ ಅವರೇ ನಾಗನ್ನವ್ರೆ ಮತ್ತೆ ನಮ್ಮ ಇದೇ ಪಕ್ಷದ ಇದೇ ಪಂಚಾಯತಿ ಅಧ್ಯಕ್ಷರಾಗಿರ್ತಕ್ಕಂಥ ಶೋಭಾ ಸುಧಾಕರ್ ಅವರೇ ಮತ್ತವರು ಗ್ರಾಮ ಪಂಚಾಯತಿ ಸದಸ್ಯರಾಗಿರ್ತಕ್ಕಂಥ ಸ್ವಾಮಿ ಚಂದ್ರನವ್ರೆ ಅಮರನ್ ಅವರೇ ಮತ್ತೆ ಮೆಂಬರ್ ಸೀನಾ ಅವರೇ ವೇದಿಕೆಯಲ್ಲಿ ನಡೆದಿರ್ತಕ್ಕಂತ ಎಲ್ಲಾ ಗಣ್ಯಮಾನ್ಯರೇ ಮತ್ತೆ ಇದೇ ಮರವೆ ಮನೆ ಮೆಂಬರ್ ಅಲ್ಲಿ ಆಗಿರ್ತಕ್ಕಂತ ಶ್ರೀ ನಾರಾಯಣ ಸ್ವಾಮಿ ಅವರೇ ಮತ್ತೆ ಇದಕ್ಕೆಲ್ಲ ರೂವಾರಿಗಳು ಇಷ್ಟು ದಿವಸ ಮರೇ ಮನೆಯಲ್ಲಿ ಹಬ್ಬ ಮಾಡಬೇಕು ಇಷ್ಟು ವಿಜೃಂಭಣೆಯಿಂದ ಮಾಡಕ್ಕೆ ಎಷ್ಟು ದಿವಸ ಓಡಾಡಿದ್ದಾರೆ ಏನೇನ್ ಬೇಕು ಅದೆಲ್ಲ ಎಷ್ಟು ಕಷ್ಟಪಟ್ಟು ಮಾಡಿದ್ದಾರೆ ಅಂದ್ರೆ ಇದಕ್ಕೆ ರೂವಾರಿ ಲಕ್ಷ್ಮಾರಾಯಣನವ್ರೆ ಮುನ್ಶಾಮನವರೇ ಮತ್ತೆ ಇನ್ನೊಬ್ರು ಇದೇ ಈ ಊರಿನ ಪತ್ತೂರು ಗ್ರಾಮದವರಾಗಿರ್ತಕ್ಕಂಥ ನನ್ನ ಸಹೋದರ ಸಮಾನರಾದ ಪತ್ರಕರ್ತ ಮಿತ್ರರು ಮತ್ತು ಟೀಚರು ಉದ್ಯೋಗ ಟೀಚರ್ ಆಗಿರ್ತಕ್ಕಂತ ನಮ್ಮ ಪ್ರಜಾವಾಣಿ ತ್ಯಾಗರಾಜ್ ಅವರೇ ವೇದಿಕೆಯ ಮುಂಭಾಗದಲ್ಲಿ ನಿರ್ದಿರ್ತಕ್ಕಂಥ ಸುತ್ತಮುತ್ತಲಿನ ಗ್ರಾಮಸ್ಥರೇ ಮೇ ಮುಖ್ಯವಾಗಿ ಮರವೆಮನೆ ಗ್ರಾಮಸ್ಥರು ಮತ್ತೆ ಕೊತ್ತೂರು ಗ್ರಾಮಸ್ಥರೇ ಮತ್ತು ಮಾಧ್ಯಮ ಮಿತ್ರರೇ ಇದೇ ಗ್ರಾಮ ಪಂಚಾಯತಿ ಸದಸ್ಯರಾದ ರಾಮಮೂರ್ತಿ ಅವರೇ ಮತ್ತು ಪೊಲೀಸ್ ಇಲಾಖೆಯವರೇ ಮುಖ್ಯವಾಗಿ ನಾನು ನನ್ನ ಬೆಂಗಳೂರಿನ ಸ್ನೇಹಿತರು ಕೆಲವರು ಹೇಳ್ತಾ ಇದ್ರು ನಾನು ಯಾಕೆಂದ್ರೆ ಎಲೆಕ್ಷನ್ ಬಂದ್ರೆ ಹದಿನೈದು ದಿವಸ ಇಪ್ಪತ್ತು ದಿವಸ ನನ್ನ ಕಾಣಿಸಲ್ಲ ನಾನು ಕಾಣಿಸಲ್ಲ ಬೆಂಗಳೂರಲ್ಲಿ ವಾರ್ಡ್ ನಂಬರ್ ಬಸವಂತಪುರದಲ್ಲಿ ನನಗ್ ಕೇಳ್ತಾ ಇದ್ರು ದಿವಸ ಇಪ್ಪತ್ತು ದಿವಸ ನೀವು ಕಾಣಿಸಲ್ಲ ಅಂತ ಇದ್ರೆ ನಾನು ಹೇಳ್ತಾ ಇದ್ದೆ ನಮ್ಮ ಊರ್ ಕಡೆ ಹೋಗ್ತೀನಿ ಎಲೆಕ್ಷನ್ ಟೈಮಲ್ಲಿ ಏನೋ ಒಂದಷ್ಟು ಸರ್ವಿಸ್ ಕೊಡ್ತೀವಿ ನಮ್ಮ ಪಕ್ಷಕ್ಕೆ ದುಡಿತಾ ಇದೀವಿ ಅಂತ ಹೇಳಿದೆ ನಮ್ಮ ವಾರ್ಡ್ ನಂಬರ್ ನನ್ನ ಸಹೋದರ ನನ್ನ ಸ್ನೇಹಿತರು ಹೇಳಿದ್ರು ನೀವು ಇದೇ ವಾರ್ಡ್ ಅಲ್ಲಿ ಕೆಲಸ ಮಾಡಿ ನಿಮ್ಗೆ ಬಸವಪುರ ವಾರ್ಡ್ ಅಲ್ಲಿ ಕಾರ್ಪೊರೇಟರ್ ಆಗಿ ನಾವು ನಿಲ್ಲಿಸ್ತೀವಿ ಇಲ್ಲಿ ನಾವು ಕೆಲ್ಸ್ಕೊಂಡ್ ಬಂದು ಜವಾಬ್ದಾರಿ ನಾವು ನಿಮ್ಮ ನಾವೆಲ್ಲ ಸಹಕಾರ ಕೊಡ್ತೀವಿ ಅಂತ ಕೇಳಿದ್ರು ನಾ ಒಂದೇ ಮಾತು ಹೇಳಿದ್ದು ನಾನು ನಮ್ಮ ಊರಿನ ಜೊತೆ ನಮ್ಮ ನಮ್ಮ ತಾಲೂಕಿನ ಜನತೆಗೆ ಜನತೆಯ ಜೊತೆಗೇನೆ ನಾನು ಬಾಳ್ತೇನೆ ನಂದೇನಾದ್ರು ಒಂದು ರೂಪಾಯಿ ಸರ್ವಿಸ್ ಇದ್ರು ಸಹ ನನ್ನ ಗ್ರಾಮದ ಸುತ್ತಮುತ್ತಲು ನಮ್ಮ ತಾಲೂಕು ಅವರು ನಮ್ಮ ಹೋಬಳಿ ಜನಕ್ಕೆ ನಾನು ಏನೇ ಸರ್ವಿಸ್ ಕೊಟ್ಟರು ನಮ್ಮ ತಾಲೂಕಲ್ಲೇ ಕೊಡಬೇಕು ಅಂತ ಹೇಳಿ ನಾನು ಅವ್ರಿಗೆ ಹೇಳಿ ನಾಲ್ಕು ವರ್ಷದಿಂದ ಇದೇ ನಮ್ಮ ಮರವೇ ಮನೆಗೆ ನಮ್ಮ ಸ್ಕೂಲ್ ಹೆಡ್ ಮಾಸ್ಟರ್ ಕಾಲ್ ಮಾಡಿದ್ರು ಕಾಲ್ ಮಾಡಿದಾಗ ಸರ್ ನಮ್ಮ ಮನೆಯಲ್ಲಿ ಲೆವೆಲ್ ನ ಸ್ಪೋರ್ಟ್ಸ್ ಇಟ್ಕೊಂಡಿದೀವಿ ಸರ್ಕಾರಿ ಶಾಲೆಯಲ್ಲಿ ತಾವು ನಮ್ ಜೊತೆ ಇರ್ಬೇಕು ನೀವು ನಮ್ ಜೊತೆ ಇರಬೇಕು ಅಂತ ಕೇಳಿದಾಗ ಅವತ್ತು ಇದೇ ಗ್ರೌಂಡ್ ನಿಮ್ಮ ಮರವೆ ಮನೆ ಸ್ಕೂಲ್ ಜೊತೆ ನಾವೆಲ್ಲ ಬಂದು ಅದನ್ನ ನೆರವೇರಿಸಿದ್ವಿ ಅದೇ ತರ ನಿಮ್ಮ ಮರವೆ ಮನೆಯವರು ತಿರುಮಲ ಪಾದಯಾತ್ರೆ ಕೈಗೊಂಡಿದ್ರು ಇದೇ ಲಕ್ಷ್ಮೀನಾರಾಯಣನು ಮುನ್ಸಾಮ ಎಲ್ಲರೂ ಕಾಲ್ ಮಾಡಿ ತಿರುಮಲ ಪಾದಯಾತ್ರೆ ಹೋಗ್ತಾ ಇದೀವಿ ಅಂದ್ರೆ ಅವತ್ ಕೂಡ ನಾನು ನಿಮ್ ಜೊತೆ ಇದ್ದೀನಿ ಮತ್ತೆ ಇದೇ ಹಬ್ಬಕ್ಕೆ ಇದು ಮೂರನೇ ವರ್ಷ ನಂದು ಮರವೆ ಮನೆಗೆ ಬರೋದು ಒಂದು ನಿಮ್ಮ ಮರವೆ ಮನೆ ಅವ್ರಿಗೆಲ್ಲಾ ಕೃತಜ್ಞತೆ ಹೇಳ್ಬೇಕು ಅಂದ್ರೆ ನಾನು ನಮ್ಮ ನಾಯಕರ ಜೊತೆ ಯಾವಾಗ ಬಂದ್ರು ನಿಮ್ಮ ಅದ್ದೂರಿ ಸ್ವಾಗತಕ್ಕೆ ನಾನು ನಮಸ್ಕಾರ ಹೇಳ್ತೀನಿ ನಿಮ್ಗೆ ಯಾ ಒಂದು ಎಲೆಕ್ಷನ್ ಟೈಮಲ್ಲಿ ಬರ್ಲಿ ಬೇರೆ ಟೈಮಲ್ಲಿ ಬರ್ಲಿ ನಿಮ್ಮ ಸ್ವಾಗತವನ್ನ ನನಗೆ ಬಹಳ ತುಂಬಾ ಇಷ್ಟ ಆಯ್ತು ನಿಮ್ಗೆಲ್ಲರಿಗೂ ಕೂಡ ನಾನು ಸಿಗಬಾಗಿ ಹೊಂದಿಸ್ತಾ ಇದ್ದೀನಿ ಅದಕ್ಕೆ ಇನ್ನೂ ಮಾತಾಡೋದಿತ್ತು ಬೇಡ ಯಾಕಂದ್ರೆ ಮನೋರಂಜನಾ ಕಾರ್ಯಕ್ರಮ ಬಂದಿದ್ದೀರಾ ತಾವೆಲ್ಲರೂ ಗಲಾಟೆಗಳಿಂದ ಎಲ್ಲರೂ ಆರಾಮಾಗಿ ಮನೋರಂಜನೆ ಮಾಡಿ ಆರಾಮಾಗಿ ಎಲ್ಲರೂ ಮನೆ ಏನೇ ಗಲಾಟೆಗಳಿಗೆ ಆಸ್ಪದ ಕೊಡದೆ ಯುವಕ ಮಿತ್ರಲ್ಲಿ ಪ್ರಾರ್ಥನೆ ಮಾಡ್ತೀನಿ ಮತ್ತೆ ಮೊನ್ನೆ ಚಿಕ್ಕನಗೌರದಲ್ಲಿ ಹಾಕಿದ್ದಾರೆ ತುಂಬಾ ಗಲಾಟೆಗಳಾಗಿ ಏನೇನು ಎಡವಟ್ಟಿಗಳಾಗಿ ಪೊಲೀಸ್ ಸ್ಟೇಷನ್ ವರೆಗೂ ಕೂಡ ಹೋಗಿದೆ ಅದಕ್ಕೆಲ್ಲ ಆಸ್ಪದೆ ಕೊಡದಿರ ಈ ಊರಿನ ಯುವಕರು ನೀವು ಮುಂದೆ ನಿಂತು ಅದಕ್ಕೆಲ್ಲ ಆಸ್ಪದೆ ಕೊಡ್ತೀರಾ ಎಲ್ರು ಈ ಮನೋರಂಜನಾ ಕಾರ್ಯಕ್ರಮ ಎಂಜಾಯ್ ಮಾಡಿ ತಮ್ಮ ಮನೆಗಳಿಗೆ ಸೇರ್ಬೇಕು ಅಂತ ಕೋರುತ್ತಾ ಈ ನನ್ನ ಮತ್ತು ನಮ್ಮ ನಾಯಕರಾಗಿರ್ತಕ್ಕಂತ ರೆಡ್ಡಿಯನ್ನು ಅವರು ಅವರು ಶ್ರೀನಿವಾಸ ರೆಡ್ಡಿ ಅನ್ನೋರು ಎಷ್ಟೇ ಕೆಲಸಗಳಿದ್ರು ಅಣ್ಣ ನೀವು ಬರಲೇಬೇಕು ಅಂತ ಹೇಳಿದ್ರೆ ಅವ್ರ ಕೆಲಸಗಳೆಲ್ಲ ಪಕ್ಕಕ್ಕಿಟ್ಟು ಬಂದಿದ್ದಾರೆ ಅವ್ರಿಗೆ ನನ್ನ ಉದಯಪೂರ್ವಕ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೀನಿ ಮತ್ತೆ ನಮ್ಮ ಮುಖ್ಯವಾಗಿ ನಮ್ಮ ಮಾನ್ಯ ಶಾಸಕರು ಸಮೃದ್ಧಿ ಅವರು ಬರಬೇಕಾಗಿತ್ತು ಅವರ ಹೊರ ದೇಶದಲ್ಲಿ ಇರುವುದರಿಂದ ಅವರು ಬರ್ಲಿಕ್ಕಾಗ್ಲಿಲ್ಲ ಅದೇ ತರ ನಮ್ಮ ಪಕ್ಷದ ಅಧ್ಯಕ್ಷರು ಆಗಿರ್ತಕ್ಕಂತ ನಮ್ಮ ಅಣ್ಣನ ಸಮಾನರಾದ ನನ್ನ ರಾಜಕೀಯ ಗುರುಗಳು ಆಗಿರ್ತಕ್ಕಂತ ಕಾಡಿನಲ್ಲಿ ನಾಗರಾಜನ್ ಅವರು ಕೂಡ ಬರಬೇಕಾಗಿತ್ತು ಅವರು ಹೊರ ಅವರು ಅವರೂ ಬರ್ಲಿಕ್ಕಾಗ್ಲಿಲ್ಲ ಈ ನಾಲ್ಕು ಮಾತನನ್ನು ಮಾತಾಡಲು ಅವಕಾಶ ಕೊಟ್ಟ ಈ ಮರವೆ ಮನೆ ಮತ್ತು ಸುತ್ತಮುತ್ತಲಿನ ಗ್ರಾಮಸ್ಥ ಎಲ್ಲರಿಗೂ ಹೊಂದಿಸುತ್ತಾ ವೇದಿಕೆಯಲ್ಲಿ ನೆರೆದಿರುವ ಎಲ್ಲಾ ನನ್ನ ಗಣ್ಯಮಾನ್ಯರಿಗೂ ಹೊಂದಿಸುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಮಾತು